ಸುಂದರ್ ಬೆಂಕಿ ಬೌಲಿಂಗ್ಗೆ ಇಂಗ್ಲೆಂಡ್ ಆಲ್ ಔಟ್. ಭಾರತಕ್ಕೆ ಒನ್ ನೈಂಟಿ ತ್ರೀ ರನ್ಸ್ ಅಷ್ಟೇ ಗುರಿ. ಟೀಮ್ ಇಂಡಿಯಾ ತಂಡ ಲಾರ್ಡ್ಸ್ನಲ್ಲಿ ಅಬ್ಬರ ಮಾಡಿದೆ. ದಿನ ನಾಲ್ಕರಲ್ಲಿ ಏನಾಯಿತು ಗೊತ್ತಾ? ಇಂಗ್ಲೆಂಡ್ ತಂಡ ಬ್ಯಾಟಿಂಗ್ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಟೀಮ್ ಇಂಡಿಯಾ ತಂಡ ಸೂಪರ್ ಆಗಿ ಬ್ಯಾಟಿಂಗ್ ಆಡಿದ್ರು ಅಂತಲೇ ಹೇಳ್ಬೋದು. ಸಖತ್ತಾಗಿ ಆಡಿದ್ದು ನಮ್ಮ ಟೀಮ್ ಇಂಡಿಯಾ. ಬೌಲಿಂಗ್ ಡಿಪಾರ್ಟ್ಮೆಂಟು ಸೂಪರಾಗಿ ಕೆಲಸ ಮಾಡ್ತು. ವಾಷಿಂಗ್ಟನ್ ಸುಂದರ್ ಅವರ ಬೌಲಿಂಗ್ ಅಂತೂ ಬ್ರಿಲಿಯಂಟ್ ಆಗಿತ್ತು. ಮೇಯ್ನ್ ಮೇಯ್ನ್ ವಿಕೆಟ್ ಎಲ್ಲ ಕೂಡ ತೆಗೆದ್ರು, ವಿಕೆಟ್ ತೆಗೆದ್ರು, ಬೌಲ್ ಮಾಡಿದ್ರು, ಸ್ಟಂಪ್ ಔಟು ಕೂಡ ಮಾಡಿದ್ರು. ಈಗ ಪ್ರೆಸೆಂಟ್ಲಿ ಏನಾಗ್ತಿದೆ ಗೊತ್ತಾ? ನಾಲ್ಕನೇ ದಿನ ಇನ್ನೂ ಕೂಡ ಆಗ್ತಿದೆ. ಇಂಡಿಯಾಗೆ ಒನ್ ಸಿಕ್ಸ್ಟಿ ಫೈವ್ ರನ್ಸ್ ಅಷ್ಟೇ ಬೇಕು. ಕೆ ಎಲ್ ರಾಹುಲ್, ಕರುಣ್ ನಾಯರ್ ಆಡ್ತಾ ಇದ್ದಾರೆ. ಇಂಗ್ಲೆಂಡ್ ಒನ್ ನೈಂಟಿ ಟೂಗೆ ಆಲ್ ಔಟ್ ಆಗಿದ್ದಾರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ. ಸೂಪರಾಗಿ ಬೌಲಿಂಗ್ ಹಾಕಿದ್ದು ಬೂಮ್ರಾ ಎರಡು ವಿಕೆಟ್, ಸಿರಾಜ್ ಎರಡು ವಿಕೆಟ್, ನಿತೀಶ್ ಕುಮಾರ್ ರೆಡ್ಡಿ ಒಂದು ವಿಕೆಟ್, ಆಕಾಶ್ದೀಪ್ ಒಂದು ವಿಕೆಟ್. ಪ್ರಮುಖ ವಿಕೆಟ್ ತೆಗೆದಿದ್ದು ವಾಷಿಂಗ್ಟನ್ ಸುಂದರ್. ನಾಲ್ಕು ವಿಕೆಟು, ಎರಡು ಮೇಡಿನ್ನು, ಕೇವಲ ಇಪ್ಪತ್ತೆರಡು ರನ್ನು. ಎಕಾನಮಿ ವಾಷಿಂಗ್ಟನ್ ಸುಂದರ್ದು ಕಡಿಮೆ ಇದೆ. ಸುಂದರ್ಗೆ ಸಾಥ್ ಕೊಟ್ಟಿದ್ದು ರವೀಂದ್ರ ಜಡೇಜಾ, ಬೂಮ್ರಾನು ಕೂಡ ಸಾಥ್ ಕೊಟ್ಟರು. ಟೀಮ್ ಇಂಡಿಯಾ ತಂಡಕ್ಕೆ ಸುಲಭವಾದ ಗುರಿ ಬಂದಿದೆ ಅಂತ ಹೇಳ್ಬೋದು. ಜೋ ರೂಟು, ಬೆನ್ ಸ್ಟೋಕ್ಸ್ ಇಬ್ಬರು ಕೂಡ ಕಚ್ಕೊಂಡಿರ್ತಾರೆ ಒಂದು ಕಾಲದಲ್ಲಿ. ಆದರೆ ಅವರ ವಿಕೆಟ್ನ ತೆಗೆದು ಟೀಮ್ ಇಂಡಿಯಾ ತಂಡಕ್ಕೆ ಆಸರೆ ಆಗಿದ್ದು ಬೇರೆ ಯಾರೂ ಅಲ್ಲ, ವಾಷಿಂಗ್ಟನ್ ಸುಂದರ್. ಸುಂದರ್ ಆರ್ಭಟದಿಂದ ಟೀಮ್ ಇಂಡಿಯಾ ತಂಡ ಈ ಒಂದು ಟೆಸ್ಟ್ ಮ್ಯಾಚ್ನ ಈಸಿಯಾಗಿ ಗೆಲ್ಬೋದು. ಬ್ಯಾಟಿಂಗ್ ಆಡಬೇಕು. ಕೆ ಎಲ್ ರಾಹುಲ್, ಕರುಣ್ ನಾಯರ್ ಆಡ್ತಾ ಇದ್ದಾರೆ. ಬಂದ ತಕ್ಷಣ ಯಶಸ್ವಿ ಜೈಸ್ವಾಲ್ ಅವರು ಔಟ್ ಆಗ್ತಾರೆ ಜೋಫ್ರಾ ಆರ್ಚರ್ಗೆ. ಕರುಣ್ ನಾಯರ್, ಕೆ ಎಲ್ ರಾಹುಲ್ ಇಬ್ಬರು ಕೂಡ ಚೆನ್ನಾಗಿ ಆಡಿ ಇವತ್ತಿನ ಇವತ್ತಿನ ದಿನ ಮುಗಿಸಿದ್ರೆ ಸಾಕು. ನಾಳೆ ಬಂದು ಟೀಮ್ ಇಂಡಿಯಾ ಗೆಲ್ಲೋದಂತೂ ಗ್ಯಾರಂಟಿ. ಇದು ಇವತ್ತಿನ ಬೆಂಕಿ ಹೈಲೈಟ್ಸು. ಬೆಂಕಿ ಬೌಲಿಂಗ್, ಇಂಗ್ಲೆಂಡ್ ಆಲ್ ಔಟ್, ಟೀಮ್ ಇಂಡಿಯಾಗೆ ಈಸಿ ಟಾರ್ಗೆಟ್.